ನನ್ನ ಕೈಯಲ್ಲಿ ಒಂದು ವಸ್ತು ಇದೆ, ಅಥವಾ ಇದನ್ನ ಪದಾರ್ಥ ಅಂತಲೂ ಕರಿಬೋದು. ನಿಮಗೆ ಕಾಣಿಸ್ತಾ ಇರ್ಬೋದು, ಕಾಣಿಸ್ತಾ ಇಲ್ಲ ಅಂದ್ರೆ ಮುಂದೆ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಈ ಒಂದು ಪದಾರ್ಥವನ್ನ ನಾನು ಹೇಳಿದ ರೀತಿಯಲ್ಲಿ ನೀವು ಬಳಸೋದ್ರಿಂದ ಅಥವಾ ಪ್ರಯೋಗ ಮಾಡೋದ್ರಿಂದ ಇದು ನಮ್ಮ ದೇಹದಲ್ಲಿ ಒಂದು ಸ್ವಿಚ್ ಆನ್ ಮಾಡುತ್ತೆ. ಅದು ಯಾವ ಸ್ವಿಚ್ ಅಂತ ಹೇಳಿದ್ರೆ, ಎಷ್ಟೇ ಕಷ್ಟಪಟ್ಟರು, ಎಷ್ಟೇ ಡಯಟ್ ಮಾಡಿ, ಏನೆಲ್ಲ ಸರ್ಕಸ್ ಮಾಡಿ, ಏನೆಲ್ಲ ಜಿಮ್ ಮಾಡಿದ್ರು ಕೂಡ ನಮ್ಮಿಂದ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಆಗದೆ ಇರುವಂತ ಬೊಜ್ಜಿನ ಸಮಸ್ಯೆಯಿಂದ, ತೂಕದ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ನಮ್ಮ ದೇಹದಲ್ಲಿ ಆನ್ ಆಗಿರ್ಬೇಕಾಗಿರುವ ಒಂದು ಸ್ವಿಚ್ ಅನ್ನ ಆನ್ ಮಾಡೋ ಕೆಲಸ ಈ ಒಂದು ಪದಾರ್ಥವನ್ನ ಬಳಸೋದ್ರಿಂದ ನಮ್ಮ ದೇಹದಲ್ಲಿ ಆ ಒಂದು ಕೆಲಸವನ್ನ ನಡೆಸುತ್ತೆ. ಹಾಗಿದ್ರೆ ಕೇವಲ ಈ ಒಂದು ಪದಾರ್ಥನ, ಅದು ಯಾವ ಪದಾರ್ಥ, ಇದನ್ನ ಹೇಗೆ ಬಳಸಬೇಕು? ಅದುವೇ ಲವಂಗ ಅಥವಾ ಕ್ಲೋವ್ಸ್. ಇದನ್ನ ದಿನನಿತ್ಯ ಎಲ್ಲರೂ ನಮ್ಮ ಮನೆಗಳಲ್ಲಿ ಸಾಂಬಾರ್ ಪದಾರ್ಥಗಳಲ್ಲಿ ಒಂದು ಮಸಾಲೆ ರೂಪದಲ್ಲಿ ಬಳಸ್ತೀವಿ. ನಮ್ಗೆಲ್ಲ ತಿಳಿದಿರೋದು ಇದು ಮಸಾಲೆಗೆ ಮಾತ್ರ ಸೀಮಿತ, ಅಡುಗೆಗೆ ಮಾತ್ರ ಸೀಮಿತ ಅಂತ ಹೇಳಿ. ಆದ್ರೆ ಇದರಿಂದ ತೂಕ, ಬೊಜ್ಜಿನ ಸಮಸ್ಯೆಯಿಂದನೂ ಹೊರಗಡೆ ಬರ್ಬೋದು ಅಂತೇಳಿ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ. ಆದ್ರೆ ಇದನ್ನ ಇವತ್ತು ಯಾವ ರೀತಿ ಬಳಸೋದ್ರಿಂದ ನಾವು ತೂಕವನ್ನ, ಬೊಜ್ಜನ್ನ ಕಡಿಮೆ ಮಾಡ್ಕೊಳ್ಬೋದು ಅಂತ ನೀವು ತಿಳ್ಕೊಂಡ್ರೆ, ಅದು ಹೇಗೆ ಕೆಲಸ ಮಾಡುತ್ತೆ ಅಂತ ತಿಳ್ಕೊಂಡ್ರೆ ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟೊಂದು ಚಮತ್ಕಾರದ ರೀತಿಯಲ್ಲಿ ಈ ಒಂದು ಕೇವಲ ಒಂದೇ ಒಂದು ಲವಂಗ ನಮ್ಮ ದೇಹದಲ್ಲಿ ಬೊಜ್ಜನ್ನ ಕರಗಿಸೋದಕ್ಕೆ ಬೇಕಾಗಿರುವ ಒಂದು ಸ್ವಿಚ್ ಅನ್ನ ಆನ್ ಮಾಡುತ್ತೆ. ಹಾಗಿದ್ರೆ ಅದು ಹೇಗೆ, ಅದನ್ನ ಹೇಗೆ ಬಳಸಬೇಕು ಎಲ್ಲಾನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಯಾರಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಲೈಕ್ ಮಾಡೋ ಮುಖಾಂತರ, ವಿಡಿಯೋನ ಲೈಕ್ ಮಾಡೋ ಮುಖಾಂತರ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ರೆ ಕಮೆಂಟ್ ಮಾಡಿ ತಿಳಿಸ್ಬೋದು. ವಿಡಿಯೋ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗಿದ್ರೆ ಈ ಲವಂಗವನ್ನ ಯಾವ ರೀತಿ ಬಳಸಬೇಕು, ಅದು ಒಂದೇ ಒಂದು ಲವಂಗ ಹೇಗೆ ನಮ್ಮ ತೂಕವನ್ನ ಕಡಿಮೆ ಮಾಡೋದಕ್ಕೆ ಸಹಾಯ ಆಗುತ್ತೆ, ಈ ಎಲ್ಲ ಗೊಂದಲದ ಪ್ರಶ್ನೆ ನಿಮ್ಗೆ ಇವಾಗಲೇ ಶುರುವಾಗಿರುತ್ತೆ. ಎಲ್ಲದಕ್ಕೂ ಪರಿಹಾರವನ್ನ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಈ ಲವಂಗದ ಮಹತ್ವವನ್ನ ತಿಳ್ಕೊಳ್ಬೇಕು. ಇದು ಹೇಗೆ ನಮ್ಮ ದೇಹದಲ್ಲಿ ಕೆಲಸ ಮಾಡುತ್ತೆ ಅನ್ನೋದನ್ನ ತಿಳ್ಕೊಳ್ಬೇಕು. ನಮ್ಮ ದೇಹದಲ್ಲಿ ಇನ್ಸುಲಿನ್ ಅನ್ನೋ ಒಂದು ಹಾರ್ಮೋನ್ ಇರುತ್ತೆ. ನಾವು ಏನೇ ತಿಂದ್ರು, ಏನೇ ಆಹಾರ ತಿಂದ್ರೂ ಕೂಡ ಅದರಲ್ಲಿ ಇನ್ಸುಲಿನ್ ಅನ್ನೋದು ಬಿಡುಗಡೆ ಆಗುತ್ತೆ. ನಮ್ಮ ದೇಹಕ್ಕೆ ಒಳ್ಳೆ ಆಹಾರವನ್ನ ಕೊಟ್ಟಾಗ ಆ ಇನ್ಸುಲಿನ್ ಅನ್ನೋದು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡುತ್ತೆ. ನಮ್ಮ ದೇಹಕ್ಕೆ ಬೇಡವಾಗಿರುವಂಥ ಆಹಾರವನ್ನ ಕೊಟ್ಟಾಗ, ಕೆಟ್ಟ ಆಹಾರವನ್ನ ಕೊಟ್ಟಾಗ ಆ ಇನ್ಸುಲಿನ್ ಅನ್ನೋದು ಸರಿಯಾಗಿ ಕೆಲಸವನ್ನ ಮಾಡಲ್ಲ. ಯಾವ ಕೆಟ್ಟ ಆಹಾರಗಳು, ಬೇಡದೇವಾಗಿರುವಂಥ ಆಹಾರಗಳು ಅಂದ್ರೆ ಜಂಕ್ ಫುಡ್, ಸಿಹಿ ಪದಾರ್ಥಗಳು ಅಥವಾ ಮೈದಾ ಪದಾರ್ಥಗಳು, ಪ್ರೊಸೆಸ್ಡ್ ಫುಡ್, ಪ್ಯಾಕ್ಡ್ ಫುಡ್, ಹೀಗೆ ನಾನಾ ರೀತಿಯಾದ ಪದಾರ್ಥಗಳು ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆಗೆ ಒಂದು ಸಹಕಾರಿ ಆಗದೆ ಇರುವಂಥ ಪದಾರ್ಥಗಳು ನಮ್ಮ ದೇಹಕ್ಕೆ ಹೋದಾಗ ಅದರಿಂದ ಬಿಡುಗಡೆ ಆಗುವ ಇನ್ಸುಲಿನ್ ಅನ್ನೋದು ನಮ್ಮ ದೇಹದಲ್ಲಿ ಸರಿಯಾಗಿ ಕೆಲಸ ನಡೆಸಲ್ಲ. ಇದರಿಂದ ಏನಾಗುತ್ತೆ, ಇದನ್ನ ನಾವು ಇನ್ಸುಲಿನ್ ಯಾವಾಗ ನಮ್ಮ ದೇಹದಲ್ಲಿ ಸರಿಯಾಗಿ ಕೆಲಸ ನಡೆಸಲ್ಲ ಅದನ್ನ ನಾವು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಹೇಳಿ ಕರಿತೀವಿ. ಈ ಇನ್ಸುಲಿನ್ ರೆಸಿಸ್ಟೆನ್ಸ್ ನಮ್ಮ ದೇಹದಲ್ಲಿ ಆದಾಗ ಅದು ನಮ್ಮ ದೇಹದ ಜೀವಕೋಶಗಳು ಈ ಇನ್ಸುಲಿನ್ ಅನ್ನೋದು ಸರಿಯಾಗಿ ಸಪೋರ್ಟಿವ್ ಆಗಿ ಕೆಲಸ ಮಾಡಲ್ಲ. ಹೀಗೆ ಆದಾಗ ನಮ್ಮ ದೇಹದಲ್ಲಿ ನಮ್ಮ ದೇಹ ಫ್ಯಾಟ್ ಬರ್ನಿಂಗ್, ಕೊಬ್ಬು ಕರಗಿಸುವ ಕೆಲಸವನ್ನ ನಿಲ್ಲಿಸಿಬಿಡುತ್ತೆ. ಇನ್ಸುಲಿನ್ ಮತ್ತೆ ನಮ್ಮ ದೇಹದ ಜೀವಕೋಶಗಳು ಎರಡು ಸಪೋರ್ಟಿವ್ ಆಗಿ ಇಲ್ಲದೆ ಇದ್ದಾಗ, ಈ ಒಂದು ಹಾರ್ಮೋನ್ ಇಂಬ್ಯಾಲೆನ್ಸ್ ಆದಾಗ ನಮ್ಮ ದೇಹದ ಜೀವಕೋಶಗಳು ಫ್ಯಾಟ್ ಬರ್ನಿಂಗ್, ಕೊಬ್ಬು ಕರಗಿಸುವ ಕೆಲಸವನ್ನ ನಿಲ್ಲಿಸಿಬಿಡುತ್ತೆ. ಇವಾಗ ನಾವು ಏನ್ ಮಾಡ್ಬೇಕಾಗಿದೆ, ಈ ಕೊಬ್ಬು ಯಾಕೆ ಕರಗ್ತಾ ಇಲ್ಲ ಅಂತ ಹೇಳಿ ನಾವು ತಿಳ್ಕೊಂಡ್ರಿ ಅಲ್ವಾ, ನಮ್ಮ ದೇಹದಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಇಂದ ಕೊಬ್ಬು ಕರಗೋದಕ್ಕೆ ಕೆಲಸ ಅನ್ನೋದು ನಿಂತೋಗಿದೆ. ಈಗ ನಾವು ಮಾಡ್ಬೇಕಾಗಿರುವಂಥದ್ದು, ನಮ್ಮ ದೇಹದಲ್ಲಿ ನಿಂತು ಹೋಗಿರುವ ಕೊಬ್ಬು, ಸಂಗ್ರಹವಾಗಿರುವ ಕೊಬ್ಬು ಅದನ್ನ ಸರಿ ಮಾಡ್ಬೇಕು ಅಂತ ಹೇಳಿದ್ರೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನ ಸರಿ ಮಾಡ್ಕೊಳ್ಬೇಕು. ನಮ್ಮ ದೇಹದಲ್ಲಿ ಇಂಬ್ಯಾಲೆನ್ಸ್ ಆಗಿರುವಂತ ಇನ್ಸುಲಿನ್ ಹಾರ್ಮೋನ್ ಅನ್ನ ಬ್ಯಾಲೆನ್ಸ್ಗೆ ತರಬೇಕು. ಅದು ನಮ್ಮ ದೇಹದ ಜೊತೆಯಲ್ಲಿ ಸರಿಯಾಗಿ ಕೆಲಸ ಮಾಡಿದಾಗ ಫ್ಯಾಟ್ ಬರ್ನಿಂಗ್ ಕೆಲಸ ಅನ್ನೋದು ದಿನೇ ದಿನೇ ಚುರುಕುಗೊಳ್ಳೋದಕ್ಕೆ ಶುರು ಆಗುತ್ತೆ. ಆವಾಗ ಸಂಗ್ರಹವಾಗಿರುವ ಕೊಬ್ಬು ಅನ್ನೋದು ಕರಗ್ತಾ ಬರೋದಕ್ಕೆ ಶುರು ಆಗುತ್ತೆ. ಹಾಗಿದ್ರೆ ಇದಕ್ಕೂ ಈ ಲವಂಗಕ್ಕೂ ಏನು ಸಂಬಂಧ? ಅಲ್ಲೇ ಇದು ಇರುವಂತ ಸಂಬಂಧ. ಈ ಲವಂಗವನ್ನ ಈ ರೀತಿಯಾಗಿ ಬಳಸೋದ್ರಿಂದ ಇದು ನಮ್ಮ ದೇಹದಲ್ಲಿ ಕೊಬ್ಬು ಕರಗಿಸೋದಕ್ಕೆ ಶುರು ಮಾಡುತ್ತೆ. ಈ ಲವಂಗವನ್ನ ದಿನ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಏನು ತಿಂದಿರಲ್ಲ ಅಂತ ಟೈಮಲ್ಲಿ ಒಂದೇ ಒಂದು ಲವಂಗವನ್ನ ತೆಗೆದುಕೊಂಡು ಬಾಯಲ್ಲಿ ಹಾಕಿ 10ರಿಂದ 15 ನಿಮಿಷಗಳ ಕಾಲ ನಿಮ್ಮ ಬಾಯೊಳಗಡೆ ಇಟ್ಕೊಂಡು ಅದರ ರಸವನ್ನ ನುಂಗ್ಬೇಕು. ನೀವು ಚಾಕ್ಲೇಟ್ ಎಲ್ಲ ಯಾವ ಥರ ತಿಂತೀರಾ ಅದೇ ಥರದಲ್ಲಿ. ಯಾವುದೇ ಕಾರಣಕ್ಕೂ ಒಂದೇ ಸಲ ಹಾಕಿ ನುಂಗುವಂಥದ್ದಲ್ಲ. ಒಂದು 10ರಿಂದ 15 ನಿಮಿಷಗಳ ಕಾಲ ಚೆನ್ನಾಗಿ ಅದರ ರಸವನ್ನ ನುಂಗ್ಬೇಕು. ಆ ನಂತರ ನೀವು ನಿಮ್ಮ ಬಾಯಿ ಸ್ವಲ್ಪ ಕಹಿ ಅಂತ ಅನ್ಸ್ಬೋದು, ಒಂಥರ ಏನೋ ಒಂಥರ ಅನ್ಸ್ಬೋದಲ್ವಾ, ಆವಾಗ ನೀವು ಒಂದು ಗ್ಲಾಸ್ ಬೆಚ್ಚನೆ ನೀರು ಅಥವಾ ರೂಮ್ ಟೆಂಪ್ರೇಚರ್ ವಾಟರನ್ನು ಕುಡಿಬಹುದು. ಈ ರೀತಿಯಾಗಿ ನೀವು ಮಾಡೋದ್ರಿಂದ ದಿನೇ ದಿನೇ ಈ ಲವಂಗದಲ್ಲಿ ಒಂದು ಅಂಶ ಇರುತ್ತೆ, ಯೂಸಿನಾಲ್ ಅಂತ ಹೇಳಿ. ಈ ಒಂದು ಅಂಶ ಆ ರಸವನ್ನ ನುಂಗಿದಾಗ ನಮ್ಮ ದೇಹಕ್ಕೆ ಹೋಗುತ್ತೆ.
ಇದು ದಿನೇ ದಿನೇ ಈ ಅಂಶ ನಮ್ಮ ದೇಹಕ್ಕೆ ಹೋದಾಗ ಇದು ನಮ್ಮ ದೇಹದಲ್ಲಿ ಚಯಾಪಚಯ ಕ್ರಿಯೆಯನ್ನ ಆಕ್ಟಿವೇಟ್ ಮಾಡುತ್ತೆ. ಅಂದ್ರೆ ಒಂದು ಚಯಾಪಚಯ ಕ್ರಿಯೆ ನಿಧಾನವಾಗಿ ನಡೀತಾ ಇರುವಂತ ಚಯಾಪಚಯ ಕ್ರಿಯೆಯನ್ನ ಒಂದು ಚುರುಕುಗೊಳ್ಳುವ ಹಾಗೆ ಮಾಡುತ್ತೆ. ಆನಂತರ ನಮ್ಮ ದೇಹದಲ್ಲಿ ಇಂಬ್ಯಾಲೆನ್ಸ್ ಆಗಿರುವಂತ ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನ ಸುಧಾರಿಸುತ್ತೆ. ಅಂದ್ರೆ ಒಂದು ಬ್ಯಾಲೆನ್ಸ್ಗೆ ತರೋ ಕೆಲಸವನ್ನ ಇದು ಮಾಡುತ್ತೆ. ಇನ್ಸುಲಿನ್ ಹಾರ್ಮೋನ್ ಬ್ಯಾಲೆನ್ಸ್ಗೆ ಬರೋ ಹಾಗೆ ಇದರಲ್ಲಿರುವ ಒಂದು ಯೂಸಿನಾಲ್ ಅನ್ನೋ ಒಂದು ಅಂಶ ಮಾಡುತ್ತೆ. ಇದರಿಂದ ಏನಾಗುತ್ತೆ, ನಮ್ಮ ದೇಹದಲ್ಲಿ ಇನ್ಸುಲಿನ್ ಸರಿ ಹೋದಾಗ, ಅದು ನಮ್ಮ ದೇಹ ಎರಡು ಸಪೋರ್ಟಿವ್ ಆದಾಗ ದಿನೇ ದಿನೇ ಬೊಜ್ಜು ಕರಗುವ ಕೆಲಸ ಅನ್ನೋದು ಶುರುವಾಗುತ್ತೆ. ಈಗ ನಮ್ಮ ದೇಹದಲ್ಲಿ ಬೊಜ್ಜು ಕರಗುವ ಕೆಲಸ ಅನ್ನೋದು ಶುರುವಾಯಿತು. ಇದು ಶುರುವಾದಾಗ ನಮ್ಮ ದೇಹದಲ್ಲಿ ಒಂದು ಸ್ವಿಚ್ ಆನ್ ಆಗುತ್ತೆ. ಅದುವೇ ಥರ್ಮೋಜೆನೆಸಿಸ್ ಅನ್ನೋ ಒಂದು ಅಂಶ ನಮ್ಮ ದೇಹದಲ್ಲಿ ಆನ್ ಆಗುತ್ತೆ. ಈ ಥರ್ಮೋಜೆನೆಸಿಸ್ ಆನ್ ಆದಾಗ ಏನಾಗುತ್ತೆ, ನಮ್ಮ ದೇಹದಲ್ಲಿ ಕೊಬ್ಬು ಕರಗುವ ಕೆಲಸ ಶುರುವಾಯಿತು. ಈಗ ಅದು ಹೊರಗಡೆ ಹೋಗ್ಬೇಕು, ಕರಗಿರುವಂತ ಕೊಬ್ಬು ಹೊರಗಡೆ ಹೋಗ್ಬೇಕು. ಅವಾಗ ಆ ಅಂಶ ಆನ್ ಆಗಿದೆ, ಕೊಬ್ಬು ಕರಗುವ ಕೆಲಸ ಶುರುವಾಗಿದೆ. ಈ ಕೊಬ್ಬು ಕರಗಿರುವಂತ ಕೊಬ್ಬು ಡೈಜೆಷನ್ ಅನ್ನೋದು ಸರಿಯಾಗಿ ನಡೆಯೋ ಮುಖಾಂತರ ಸಂಗ್ರಹವಾಗಿರುವ ಎಲ್ಲ ಕೊಬ್ಬು ಹೊರಗಡೆ ಹೋಗ್ಬೇಕು ಅಂದ್ರೆ ಏನಾಗುತ್ತೆ, ನಾವು ಒಂದು ಗ್ಲಾಸ್ ನೀರು ಏನ್ ಕುಡಿತೀವಿ ಅದು ಕೆಲಸ ಮಾಡುತ್ತೆ. ನಮ್ಮ ದೇಹದಲ್ಲಿ ಕೊಬ್ಬು ಕರಗುವ ಕೆಲಸ ಶುರುವಾಯಿತು, ಅದನ್ನ ಚೆನ್ನಾಗಿ ಜೀರ್ಣಿಸಿ ಅದನ್ನ ಹೊರಗಡೆ ಹಾಕಬೇಕು. ಕರಗಿರುವ ಕೊಬ್ಬು, ಸಂಗ್ರಹವಾಗಿರುವ ಎಲ್ಲ ಕೆಟ್ಟ ಪದಾರ್ಥಗಳು ಹೊರಗಡೆ ಹೋಗ್ಬೇಕು. ಕೊಬ್ಬು ಕರಗ್ತಾ ಇದೆ ಅಂದ್ರೆ ಅದಕ್ಕೆ ಹೀಟಿನ ಅಂಶ ಬೇಕು. ಈ ಲವಂಗದಲ್ಲಿ ಅದು ಕೂಡ ನಮ್ಗೆ ಸಿಗುತ್ತೆ. ಆ ಹೀಟಿಂದ ಇದರಲ್ಲಿರುವ ಯೂಸಿನಲ್ ಅಂಶ ಎಲ್ಲ ಸೇರಿ ನಮ್ಮ ದೇಹದಲ್ಲಿ ಕೊಬ್ಬು ಅನ್ನೋದು ಕರಗ್ತಾ ಬಂತು, ಥರ್ಮೋಜೆನೆಸಿಸ್ ಅನ್ನೋದು ಆನ್ ಆಯ್ತು, ಇದರಿಂದ ಡೈಜೆಷನ್ ಸಿಸ್ಟಮ್ ಅನ್ನೋದು ಚುರುಕಾಯ್ತು. ಅವಾಗ ಇವೆಲ್ಲ ಹೊರಗಡೆ ಹೋಗ್ಬೇಕು ಅಂತ ಹೇಳಿದ್ರೆ ನಾವೇನು ಒಂದು ಗ್ಲಾಸ್ ನೀರು ಕುಡಿತೀವಿ, ಈ ನೀರು ಅನ್ನೋದು ಆ ಎಲ್ಲ ಕೆಟ್ಟ ಪದಾರ್ಥಗಳನ್ನ, ವಿಷಕಾರಿ ಪದಾರ್ಥಗಳನ್ನ ಹೊರಗಡೆ ಹಾಕುತ್ತೆ. ಡೈಜೆಷನ್ ಸಿಸ್ಟಮ್ ಚೆನ್ನಾಗಿ ನಡೆದು ನಡೆದು ದಿನೇ ದಿನೇ ಎಲ್ಲ ಸಂಗ್ರಹವಾಗಿರೋ ಕೆಟ್ಟ ಪದಾರ್ಥಗಳು ಅನ್ನೋದು ಹೊರಗಡೆ ಹೋಗ್ತಾ ಹೋಗುತ್ತೆ. ಇದರಿಂದ ನಮ್ಮ ದೇಹ ಅನ್ನೋದು ದಿನೇ ದಿನೇ ಹಗುರ ಆಗ್ತಾ ಬರುತ್ತೆ. ಬೊಜ್ಜು ಅನ್ನೋದು ಸೊಂಟದ ಸುತ್ತ, ನಿಮ್ಮ ದೇಹದಲ್ಲಿ ಯಾವ ಭಾಗದಲ್ಲಿ ಸಂಗ್ರಹವಾಗಿದೆಯೋ ಎಲ್ಲ ಬೊಜ್ಜು ಅನ್ನೋದು ದಿನೇ ದಿನೇ ಕರಗ್ತಾ ಬರೋದಕ್ಕೆ ಈ ಒಂದೇ ಒಂದು ಲವಂಗ ಅನ್ನೋದು ಹಾಗೆ ಒಂದು ಗ್ಲಾಸ್ ನೀರು ಅನ್ನೋದು ನಮ್ಮ ದೇಹದಲ್ಲಿ ಈ ರೀತಿಯಾಗಿ ಕೆಲಸ ಮಾಡುತ್ತೆ. ನೀವು ಇದನ್ನ ಸತತವಾಗಿ ನಿಮ್ಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಕೂಡ ನೀವು ಬಳಸ್ಬೋದು. ಯಾವುದೇ ರೀತಿ ಅಡ್ಡ ಪರಿಣಾಮ ಅಂತೂ ಆಗಲ್ಲ. ಯಾಕಂತ ಹೇಳಿದ್ರೆ ನಾವು ದಿನನಿತ್ಯ ಅಡುಗೆ ಮನೆಯಲ್ಲಿ ಬಳಸುವಂತ ಪದಾರ್ಥಗಳು, ನೀರು ನಮ್ಗೆ ದಿನನಿತ್ಯ ನಾವು ಬಳಸುವಂಥದ್ದು. ಎಷ್ಟು ನೀರು ಕುಡಿತೀವಿ ಅಷ್ಟು ಬೇಗ ಅಂತ ನಮ್ಗೆ ಈ ಒಂದು ಕರಗಿರುವ ಕೊಬ್ಬು ಹೊರಗಡೆ ಹೋಗೋದಕ್ಕೆ, ಸರಾಗವಾಗಿ ಹೊರಗಡೆ ಹೋಗೋದಕ್ಕೆ ಸುಲಭ ಆಗುತ್ತೆ. ಯಾವುದೇ ರೀತಿ ಅಡ್ಡ ಪರಿಣಾಮ ಇಲ್ಲದೆ ನೀವು ಎಷ್ಟು ದಿನದವರೆಗೆ, ನೀವು ಎಷ್ಟು ಕೆಜಿ ಕಡಿಮೆ ಆಗಬೇಕು ಅಷ್ಟು ದಿನದವರೆಗೂ ಕೂಡ ಇದನ್ನ ಬಳಸ್ಬೋದು. ಯಾವುದೇ ರೀತಿ ಭಯ ಇಲ್ಲದೆ, ಏನಾದ್ರೂ ಅಡ್ಡ ಪರಿಣಾಮ ಆಗ್ಬೋದಾ, ಏನಾದ್ರೂ ತೊಂದರೆ ಆಗ್ಬೋದಾ ಅಂತ ಯಾವುದೇ ಭಯ ಇಲ್ಲದೆ ನೀವು ಇದನ್ನ ಒಂದು ಲವಂಗದಿಂದ ನಿಮ್ಮ ದೇಹದ ಎಷ್ಟೋ ದಿನಗಳಿಂದ ಅಡಗಿರುವ ನಿಮ್ಮ ದೇಹದಲ್ಲಿ ಅಡಗಿರುವ ಕೆಟ್ಟ ಕೊಬ್ಬನ್ನು, ಬೊಜ್ಜನ್ನು ಕಡಿಮೆ ಮಾಡ್ಕೊಳ್ಳೋಕ್ಕಾಗದೆ ನೀವು ಇಷ್ಟು ದಿನ ಏನೆಲ್ಲ ಸಾಹಸ ಪಟ್ಟು ಕಡಿಮೆ ಮಾಡ್ಕೊಳ್ಳೋಕ್ಕಾಗದೆ ಇದ್ದಾಗ ಈ ಒಂದು ಲವಂಗದಿಂದ ಈ ಪ್ರಯೋಗವನ್ನು ಮಾಡಿ ನಿಮಗೆ ಇದರ ಮಹತ್ವ ಏನು ಅಂತ ಅವಾಗ ಗೊತ್ತಾಗುತ್ತೆ. ನೀವು ಅನ್ಕೊಳ್ಬೋದು, ದಿನನಿತ್ಯ ಅಡುಗೆಯಲ್ಲಿ ಬಳಸ್ತೀವಲ್ವ, ಅದರಿಂದನೇ ತೂಕ ಕಡಿಮೆ ಆಗಲ್ವಾ? ಅಡುಗೆಯಲ್ಲಿ ಬಳಸುವ ರೀತಿ ಬೇರೆ, ಈ ರೀತಿಯಾಗಿ ಬಳಸೋದೇ ಬೇರೆ. ಇದರಿಂದನೇ ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಅಡುಗೆಯಲ್ಲಿ ಬಳಸಿದಾಗ ಅದರಿಂದ ನಮ್ಮ ದೇಹದಲ್ಲಿ ಯೂಸಿನಲ್ ಬಿಡುಗಡೆ ಆಗಲ್ವಾ, ಇನ್ಸುಲಿನ್ ಅನ್ನೋದು ಸರಿ ಹೋಗಲ್ವಾ ಅಂತ ನೀವು ಕೇಳ್ಬೋದು. ಯಾವುದೇ ಆಗಲಿ, ನಾವು ಖಾಲಿ ಹೊಟ್ಟೆಗೆ ಏನನ್ನ ತೆಗೆದುಕೊಳ್ತೀವಿ ಅದೇ ನಮ್ಮ ದೇಹದಲ್ಲಿ ಸರಿಯಾಗಿ ಕೆಲಸ ಮಾಡುವಂಥದ್ದು, ಬೇಗ ಅಂತ ಕೆಲಸ ಮಾಡುವಂಥದ್ದು. ಯಾವ ಕಾರಣಕ್ಕೆ ನಾವು ಇದನ್ನು ತಗೊಳ್ತೀವಿ ಅದರಿಂದನೇ ಅದು ಬೇಗ ಅಂತ ಸರಿ ಹೋಗುವಂಥದ್ದು. ಹಾಗಾಗಿ ನಾನು ಈ ರೀತಿಯಾಗಿ ದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲೇ ತೆಗೆದುಕೊಳ್ಳಿ, ಅದರಿಂದನೇ ನಿಮ್ಮ ತೂಕ ಕೊಬ್ಬು ಅನ್ನೋದು ಕರಗೋದಕ್ಕೆ ಸಹಾಯ ಆಗುತ್ತೆ. ಹಾಗಿದ್ರೆ ನಿಮಗೆಲ್ಲ ತಿಳಿದಿದೆ ಅಂದ್ಕೊಳ್ತೀನಿ, ಒಂದೇ ಒಂದು ಲವಂಗದಿಂದ ಹೇಗೆ ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ, ಅದು ಹೇಗೆ ಕೆಲಸ ಮಾಡುತ್ತೆ, ಹೇಗೆ ಬಳಸಬೇಕು ಎಲ್ಲದನ್ನೂ ತಿಳ್ಕೊಂಡ್ರಿ ಅಂತ ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ಇವತ್ತಿಂದನೇ ಶುರು ಮಾಡಿ ನಿಮ್ಮ ಈ ಒಂದು ಲವಂಗವನ್ನು ತಿನ್ನುವ ಮುಖಾಂತರ ನಿಮ್ಮ ದೇಹದ ಕೊಬ್ಬನ್ನು ಕರಗಿಸಿಕೊಳ್ಳುವ ಒಂದು ಪ್ರಯತ್ನವನ್ನು. ಹಾಗೆ ಎಷ್ಟು ನೀವು ಕೆಜಿ ಸಣ್ಣ ಆದ್ರಿ, ಇದು ಹೇಗೆ ವರ್ಕ್ ಆಯಿತು ಅನ್ನೋದನ್ನು ನಿಮಗೆ ರಿಸಲ್ಟ್ ಸಿಕ್ಕ ಮೇಲೆ ನಮ್ಮ ಈ ವಿಡಿಯೋಗೆ ಬಂದು ಕಮೆಂಟ್ ಮಾಡಿ ತಿಳಿಸಿ. ಹಾಗಿದ್ರೆ ಈ ಪ್ರಯೋಗವನ್ನು ಯಾರು ಮಾಡಬಾರ್ದು? ಸಣ್ಣ ಮಕ್ಕಳಿಗೆ ಬೇಡ, ಆರೋಗ್ಯ ಸಮಸ್ಯೆ ಇರುವಂಥವರಿಗೆ ಬೇಡ, ಬಾಣಂತಿಯರು, ಹಾಲುಣಿಸುವ ತಾಯಂದಿರು, ಗರ್ಭಿಣಿ ಸ್ತ್ರೀಯರು ಅಂಥವರೆಲ್ಲ ಇದನ್ನು ಸ್ಕಿಪ್ ಮಾಡಿ. ಮತ್ತು ಇನ್ನೆಲ್ಲರೂ ಕೂಡ ಇದನ್ನು ಬಳಸ್ಬೋದು. ಎಲ್ಲರಿಗೂ ಸೇಫ್ ಆಗಿರುವಂಥ ಒಂದು ರೆಮಿಡಿ. ಖಂಡಿತ ಟ್ರೈ ಮಾಡಿ ನೋಡಿ, ನಿಮ್ಮ ವೆಯ್ಟ್ ಲಾಸ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹೀಗೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತಾ ಹೋಗ್ತೀನಿ. ಅಲ್ಲಿವರೆಗೂ thank you for watching. See in the next video. Bye bye. ನಮಸ್ಕಾರ.